ನೀನು ಎನಿಸ್ಕೊಳ್ತೀಯ. ಇಷ್ಟು ಮಾತ್ರ ನಾನು ಹೇಳೋದಕ್ಕೆ ಬಯಸ್ತೀನಿ.
What is the meaning of love? ಆದ್ರೆ ಇದೇ ಪ್ರಶ್ನೆನ ನೀನು ಅಂದು ನನ್ನ ಕೇಳಿದೆ. ಅದಕ್ಕೆ ನಾನು ಕೊಟ್ಟ ಉತ್ತರ, ಒಬ್ರಿಗೊಬ್ರು ಅರ್ತು ಕೊನೆ ಉಸಿರವರೆಗೂ ಬಿಡಕ್ಕಾಗದೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಒಂದಾಗೋದೇ ಪ್ರೀತಿ ಅಂತ. ಆದ್ರೆ ನೀನು ನನ್ನನ್ನ ಪ್ರೀತಿ ಮಾಡಿ ಅರ್ಧ ದಾರಿಯೇ ಕೈ ಕೊಟ್ಟು ನನ್ನನ್ನ ಬಿಟ್ಟು ಹೊರಟೋಗ್ಬಿಟ್ಟಿಯಲ್ಲ, ಒಂಟಿಯನ್ನಾಗಿ ಮಾಡಿ. ಅಷ್ಟೇ ಅಲ್ಲ, ತನ್ನ ಗಂಡ ತನ್ನ ನಾದಿಯನ್ನು ಕೂಡ ನನ್ನಿಂದ ದೂರ ಮಾಡಿ ಮೋಸದ ಜ್ವಾಲೆಯಲ್ಲಿ ಸಿಲುಕಿಸಿ ಒಂಟಿಯಾಗಿ ಬಿಟ್ಟು ಹೋಗಿರೋ ನಿನ್ನನ್ನ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡ್ಯಾ? ಇಲ್ವೋ ಇಲ್ಲ. ನನ್ನಂತ ಹೆಣ್ಣಿಗೆ ಮೋಸ ಮಾಡಿರೋ ನೀನು ಈ ಭೂಮಿ ಮೇಲೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ಇಂದು ನಾನು ನಿನ್ನ ಮೇಲೆ ಸೇಡಿನ ಜ್ವಾಲೆನ ಸೇಡ್ ತೀರ್ಸ್ಕೊಳಕ್ ಬಂದೆ. ಅಂದೇ ಹೇಳಿದ್ದೆ, ನನ್ನ ಕೈಗೆ ಒಂದಲ್ಲ ಒಂದು ದಿವಸ ನೀನು ಸಿಕ್ಕ ಹಾಕೊಂಡಾಗ ಸೇಡನ್ನ ಯಾವ ರೀತಿ ತೀರಿಸ್ಕೊಳ. ಆ ದಿನ ಇಂದು ಕೂಡಿ ಬಂದಿದೆ. ಇಂದು ನೀನು ನನ್ನ ಕೈಯಿಂದಲೇ ಸರ್ವನಾಶವಾಗಿ ಸುಟ್ಟು ಬೂದಿ ಆಗ್ತಾ ಇದೀಯ. ಏ ಮಿಸ್ಟರ್ ಬೋಪ, ಏನು ಹೆಣ್ಣಾದ್ರೆ ಏನಂತ ತಿಳ್ಕೊಳ್ಳಿ? ಪ್ರತಿಯೊಂದು ಈ ಭೂಮಿ ಮೇಲೆಗೂ ಹೆಣ್ಣಿಗೆ ಪ್ರಥಮ ಸ್ಥಾನ ಇದೆ. Girls is first. ಅಂದ ಮೇಲೆ ಹೆಣ್ಣು ಒಲಿದರೆ ನಾರಿಯಾಗಿರ್ತಾಳೆ, ಮುನಿದರೆ ಮಹಾಮಾರಿಯಾಗಿರ್ತಾಳೆ. ನಾನು ಈಗ ತೋರಿಸ್ತೀನಿ. ಏ, ಇವಳು ಜಾನಕಿ. ಸೇಡಿನ ಜ್ವಾಲೆನ ಹತ್ತಿ ಉರಿತಿರೋ ಈ ಜಾನಕಿ ಜಾನಕಿ ಏನು ಅನ್ನೋದನ್ನ ಇಲ್ಲಿ ತೋರಿಸ್ತಾಳೆ. ಏ ಮಿಸ್ಟರ್ ಪ್ರತಾಪ್, ಈ ಜನ್ಮ ಅಲ್ಲ, ಮುಂದಿನ ಏಳೇಳು ಜನ್ಮದಲ್ಲಿ ಬಂದ್ರು ನಿನ್ನಂತ ಹೇಳಿತನದ ಒಂದು ಹೆಣ್ಣಿಗೆ ಮೋಸ ಮಾಡುವ ನಿನ್ನಂತ ಕ್ರಿಮಿಕೀಟಗಳು ಈ ಭೂಮಿ ಮೇಲೆ ಹುಟ್ಟಬಾರದು. ಹುಟ್ಟಿದ್ರೆ ನನ್ನಂತ ಹೆಣ್ಣುಗಳಿಂದಲೇ ಇದೇ ರೀತಿ ಶಿಕ್ಷೆ. Get lost, get lost.